ಇದೊಂಥರ peculiar love story, peculiar arrange marriage ಇದು. ನನಗೆ ನನಗೆ ಶಾಕ್ ಆಗ್ತಿದೆ, ಎಷ್ಟೊಂದೆಲ್ಲ ಸರ್ಪ್ರೈಸ್ ಆಗ್ತಿದೆ. ಶಾಕ್ ಅನ್ನೋಕ್ಕಿಂತ ಸರ್ಪ್ರೈಸ್ ಆಗ್ತಿದೆ ನನಗೆ ಆ್ಯಕ್ಚುಲಿ.
Surprise.
ಬಟ್ ನಾನು ಅರ್ಥ ಮಾಡ್ಕೊಂಡಿದ್ದೇನು ಅಂತಂದರೆ ಶಿ ಇಸ್ ಮೆಚ್ಯೂರ್ಡ್. ಹೇಗೆ ಆ, ಅವ್ರ ಪರಿಸ್ಥಿತಿ ಏನು, ಅವ್ರು ಯಾವ ಸಿಚುವೇಶನಲ್ಲಿ ಇರ್ತಾರೆ, ನಾವು ಮಾಡ್ಬೋದಾ ಮಾಡಬಾರ್ದಾ ಅದನ್ನು ಯೋಚನೆ ಮಾಡಿ. If it is hundred percent ಅವ್ರಿಗೆ ಫ್ರೀ ಇದ್ದು ಕೆಲಸ ಎಲ್ಲ ಮುಗಿದು ಫ್ರೀ ಆದರೆ ಖಂಡಿತ ಮಾಡ್ತಾರೆ, ಮಾಡೋದೇ ಇಲ್ಲ ಅಂತೇನಿಲ್ಲ. But not like really every time she don't call. ಅವ್ರು ಕೇಳ್ತಾರೆ, ನೀವು ಫ್ರೀ ಇದ್ದೀರಾ, ನಾನು ಮಾತಾಡ್ಬೋದಾ? ಇಫ್ ಐ ಸೇ ಎಸ್, ನಾನು ಫ್ರೀ ಇದ್ದೀನಿ ಅಂತಂದರೆ ಗಂಟೆಗಟ್ಟಲೆ ಮಾತಾಡ್ತಾರೆ. ಇಲ್ವಾ, ಆ ಗಂಟೆಗಟ್ಟಲೆ ಮಾತಾಡೋದ್ರಲ್ಲೂ ನಾನೇ ಕೇಳಬೇಕು, ಹಾಂ ಮತ್ತೆ ಇನ್ನೇನು ಸಮಾಚಾರ ಅಂತ. ಹಾಂ ಹೇಳಿ ಅಷ್ಟೇ.
ಗುರು ತುಂಬ ಪುಣ್ಯ ಮಾಡಿದೆ ಗುರು ಹಂಗಾರೆ ನಿಜಲ್ಲೂ.
ನಿಜವಾಗ್ಲು.
ಹೌದು, ಈ ಥರದ ಹೆಣ್ಮಗಳು ಹೆಂಡತಿಯಾಗಿ ಬರಬೇಕಾದ್ರೆ ಪುಣ್ಯ ಮಾಡ್ರಿ.
ಹೌದು, ನಾನು ಅದನ್ನೇ ಹೇಳಿದ್ನಲ್ಲ, ನಾನು ಎರಡು ವರ್ಷದಿಂದ ಮಾತ್ರ ನಾನು ಇಷ್ಟಪಡ್ತಾ ಇದ್ದೆ ಅಂತಂದ್ರೆ ಅಲ್ಲಿಗೆ ನೀವು ಅರ್ಥ ಮಾಡ್ಕೋಬೇಕು, ನನ್ ನನಗೆ ಮ್ಯಾಚ್ ಆಗೋ ಥರ ಹುಡುಗಿನೇ ಸಿಕ್ಕಿದ್ದಾಳೆ.
ಸೊ ಮದುವೆ ಆದ್ಮೇಲೆ ಜಾಸ್ತಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಇದೆ, ಇವಾಗ ಅಲ್ಲಿ ಬರೀ ಕಡಿಮೆನೇ ಇದೆ ಎಲ್ಲ.
ಇಲ್ಲ, ಆ್ಯಕ್ಚುಲ್ ಆಗಿ ನಾನು ಅವರನ್ನ ಕಂಪ್ಲೀಟಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ನನಗೆ ಗೊತ್ತಿರೋ ಪ್ರಕಾರ.
ನೀವು ಅರ್ಥ ಮಾಡ್ಕೊಂಡಿದ್ದೀರಿ.
ಎಸ್.
ಓಕೆ.
ಒಂದೇನು ಅಂತಂದರೆ she is not foodie, but food ಇಷ್ಟ ಆಗುತ್ತೆ, ಯುನಿಕ್ ಮಾತ್ರ ನೋಡ್ತಾರೆ. ನನಗೆ ಗೊತ್ತಿರೋ ಹಾಗೆ ನಾನು ಏನು ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ನಾನು ಹೇಳ್ತಿದ್ದೀನಿ.
ಹಾಂ ಓಕೆ.
ಆ್ಯಂಡ್ ಡ್ರೆಸ್ ವೈಸಲ್ಲಿ ಅವ್ರಿಗಿನ್ನೂ ಸೆಲೆಕ್ಷನ್ಸ್ ಬರಲ್ಲ. ಡ್ರೆಸ್ ವೈಸಲ್ಲಿ ಅವರು ಇನ್ನೂ ಸ್ವಲ್ಪ ಓಲ್ಡ್ ಮಾಡೆಲ್ ಥರ ಡ್ರೆಸ್ಸನ್ನು ಸೆಲೆಕ್ಟ್ ಮಾಡ್ತಾರೆ. ನಾನು ಸ್ವಲ್ಪ ಮಾಡ್ರನ್ ಆಗಿ ಇಷ್ಟಪಡ್ತೀನಿ. ಮಾಡ್ರನ್ ಅಂದರೆ ತುಂಬ ಮಾಡ್ರನ್ ಅಲ್ಲ, ಮೈ ಬಿಟ್ಟುಕೊಂಡು ಆ ಥರ ಅಲ್ಲ, ಇರೋದ್ರಲ್ಲಿ ಬ್ಯೂಟಿಫುಲ್ ಆಗಿ ಕಾಣಿಸ್ಬೇಕು ಅನ್ನೋದು. And she don't like makeup, ನಂಗೆ ತುಂಬ ಚೆನ್ನಾಗಿ ಗೊತ್ತು. ಎಸ್ಪೆಷಲಿ ನನಗೆ ಇಷ್ಟ ಆಗಿದ್ದು ಅದೇ ಉದ್ದೇಶದಿಂದ. ಆ್ಯಂಡ್ ತುಂಬ ಪರ್ಟಿಕ್ಯುಲರ್ ಆಗಿ ಹೊರಗಡೆ ಹೋಗ್ಬೇಕು ಅಂತ ಆಸೆ ಪಡ್ತಾರೆ, ಇಷ್ಟಪಡ್ತಾರೆ.
ಓ, ನಾನು ಕರ್ಕೊಂಡು ಹೋಗ್ಬೇಕು ಎಲ್ಲರೂ.
ಹಾಂ. ಹಾಂ.
ಹಾಂ ಓಕೆ.
ಸೊ ಇಬ್ಬರೇ ಹೋಗ್ಬೇಕು ಅನ್ನೋದು ಅವ್ರಿಗೆ ತುಂಬ ಇಷ್ಟ ಇದೆ.
ಓಕೆ.
ಅದಕ್ಕೆ ನಾನು ಹೇಳಿದೆ, ಮದುವೆ ಆದಮೇಲೆ ಅದು ಅವಕಾಶ ಸಿಗೋದು, before it is not possible. So ಅದಕ್ಕೆ ಮದುವೆ ಆದಮೇಲೆ.
ಇಲ್ಲ, ಪಾಸಿಬಲ್, ಬಟ್ ನೀವು ಇಷ್ಟಪಟ್ಟಿಲ್ಲ.
ಇಲ್ಲ, ಪಾಸಿಬಿಲಿಟಿ ಕಮ್ಮಿ. ಯಾಕೆ ಅಂತಂದರೆ ಲೈಕ್ ಮನೇಲಿ ಏನು ಹೇಳ್ತಾರೆ ಅಂತಂದರೆ ವರ್ಕ್ ಇದೆ, ಈ ಪೊಸಿಷನಲ್ಲಿ ಶಾಪ್ ಇದೆ, ನಾನೇ ನೋಡ್ಕೋಬೇಕು, ಮದುವೆ ಕೆಲಸಗಳನ್ನು ನಾನೇ ನೋಡ್ಕೋಬೇಕು, ಎಲ್ಲ ಇಟ್ಕೊಂಡು ಅವಶ್ಯಕತೆ ಇದೆಯಾ?
ಹ್ಞೂ ಆದರೂ ಒಂದು ಕಾಫಿಗೆ, ಒಂದು ಐಸ್ ಕ್ರೀಮ್ಗೆ, ಒಂದು ಊಟಕ್ಕೆ ಕರ್ ಹೋಗಿದ್ದೀರಿ.
ಹೋಗಿದ್ದೀವಿ.
ಹಾಂ.
ಹೋಗಿದ್ದೀವಿ, ಅದು ಒನ್ ಡೇ ಟೈಮ್ ಗೊತ್ತಿಲ್ವಾ, ಮರ್ತು ಹೋಗಿದ್ದಾರೆ ಪಾಪ.
No.
ಮಾಲಲ್ಲಿ, ಮೆಕ್ಡೊನಲ್ಡ್ಸಲ್ಲಿ, ಹಾಂ, ಬಿಫೋರ್ ಎಂಗೇಜ್ಮೆಂಟ್ ಯಾವುದೋ ಒಟ್ಟಿನಲ್ಲಿ ಹೋಗಿದ್ದೀವಾ.
Yeah. Before engagement.
ಹೋಟೆಲ್ ಹೋಗಿದ್ದೀರಿ.
ಹಾಂ.
ಹಾಂ, ಅದು
ಯಾಕೆ ಅಂತಂದರೆ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ.
ಓಕೆ.
ನನ್ನ ಕಣ್ ಕೆಲವು ಕಂಡೀಷನ್ಸ್ ಇತ್ತು, ನಾನು ಹೇಳಿದೆ. ಸಿ, ಈಗ ಒಬ್ಬ ಹುಡುಗ ಆಗಲಿ ಹುಡುಗಿ ಆಗಲಿ ಇರೋದನ್ನ ವಿಷಯನ ತಿಳಿಸ್ಬಿಟ್ರೆ ಒಳ್ಳೇದು.
ಮೂರನೇವರಿಂದ ಗೊತ್ತಾಗಬಾರ್ದು.
ಎಕ್ಸಾಕ್ಟ್ಲಿ. ಆ್ಯಂಡ್ ಮೋರ್ ಎವರ್ ನನ್ನಲ್ಲಿ ಏನೇನು ಸಮಸ್ಯೆ ಇತ್ತು, ನನಗೇನು ಸಮಸ್ಯೆ ಇತ್ತು, ನನ್ನ ಪ್ರಾಬ್ಲಮ್ ಏನು, ಆ್ಯಂಡ್ ನಾನು ಇಷ್ಟನಾ ನಿಜವಾಗ್ಲೂ ಅನ್ನೋದು ತಿಳ್ಕೊಬೇಕಾಗಿತ್ತು ನಾನು. ಅದಕ್ಕೋಸ್ಕರನೇ ನಾನು ಸಪ್ರೇಟಾಗಿ ಕರ್ಕೊಂಡು ಹೋಗಿದ್ದು. And I spoken to her. ಅದು ಒಂದೇ ಅಲ್ಲ, ಈವನ್ ಇಸ್ಕಾನ್ ಟೆಂಪಲ್ಗೆ ಹೋಗಿದ್ವಿ, ನಾನೇ ಕರ್ಕೊಂಡು ಹೋಗಿದ್ದು.
ಓಕೆ.
ಅವ್ರು ಒಂದು ದಿವಸನೂ ಕರೀಲಿಲ್ಲ, ಬನ್ನಿ ಹೋಗೋಣ ಅಂತ.
ನಾನೇ ಕರ್ಕೊಂಡು ಹೋಗಿದ್ದು, ಇರಲಿ ಪರವಾಗಿಲ್ಲ ಫೈನ್ ಅಂತ. ಅವತ್ತು ನನ್ನ ಕೆಲವು ಸಮಸ್ಯೆಗಳಿತ್ತು, ನೋಡಮ್ಮ ಈ ಥರ ಇದೆ, so are you okay with this or you can say engagement ತುಂಬ ಹತ್ರದಲ್ಲೇ ಇದೆ, ನಿನಗೆ ಇಷ್ಟ ಇಲ್ಲ ಅಂತಂದರೆ we are ready to breakup ಅಂತನೂ. ಸೊ she said ಅದೆಲ್ಲ ಕಾಮನ್, ನನಗೆ ಅದು ತಲೆನೋವು, ಅದ್ರ ಬಗ್ಗೆ ನಾನು ಯೋಚನೆನೂ ಮಾಡಿಲ್ಲ. I am okay with everything, I am okay with you, ಅಷ್ಟು ಹೇಳಿದ್ಮೇಲೆ ಸಾಕು ಅನ್ನಿಸ್ತು. ಆ್ಯಂಡ್ ಮೋರ್ ಎವರ್ ಹುಡುಗಿ ಇಷ್ಟ ಆಗೋದಕ್ಕೆ ತುಂಬ ಕಾರಣಗಳಿದೆ, ಬಟ್ ಅವ್ರಿಗೆ ನಾನು ಇಷ್ಟ ಆಗಿದ್ದೇನೆ ಇಲ್ವ ಅಂತ ನನಗೆ ಇವತ್ತಿನವರೆಗೂ ಗೊತ್ತಿಲ್ಲ. ಅದಕ್ಕೋಸ್ಕರನೇ ನಾನು ನಿಮ್ಗೆ ಹೇಳಿದ್ ನಿಮ್ಮ ಮೂಲಕ ಗೊತ್ತಾಗ್ಬೇಕಷ್ಟೇ ನನಗೆ.
ಏ ಹೇಳ್ಬಿಡಮ್ಮ ಮನೋಜ್ ಯಾಕೆ ಇಷ್ಟ ಅಂತ.
ಮದುವೆ ಇನ್ನು ಮುಂದೆ ಮೂರು ನಾಲ್ಕು ದಿನ ಹಿಡ್ಕೊಂಡು ಇಷ್ಟ ಇಲ್ಲದೆ ಯಾರು ಮದುವೆ ತನಕ ಬರ್ತಾರೆ?
ಬಂತು ಆನ್ಸರ್.
ಕರೆಕ್ಟು, ಬಟ್ ಯಾಕೆ ಇಷ್ಟ ಅಂತ ಇನ್ನೂವರೆಗೂ ಗೊತ್ತಾಗಿಲ್ಲ.
ಹ್ಞೂ ಯಾಕೆ ಇಷ್ಟ ಮನೋಜ್? ರಶ್ಮಿಗೆ ಮನೋಜ್ ಯಾಕೆ ಇಷ್ಟ?
ನೋಡಿದ ತಕ್ಷಣ ಇಷ್ಟ ಆಯಿತು, ಮಾತಾಡ್ತಾರೆ ಆ್ಯಂಡ್ ಈ ವಿಲ್ ಆಸ್ಕ್ ಅಂದರೆ ನಿಮಗೆ ಓಕೆನಾ ಇಲ್ಲ ನಿಮ್ಮ ನಮ್ಮ ಒಪಿನಿಯನ್ ಕೇಳಿದ್ರು, ಸೊ ಅದಿಷ್ಟ ಆಯಿತು.
ಆಯಿತು. ಹ್ಮ್. ಯಾವುದು ಮನಸ್ಸಲ್ಲಿ ಮುಚ್ಚಿಟ್ಕೊಳ್ಳದೆ ಎಲ್ಲವನ್ನೂ ನಿಮ್ಮ ಜೊತೆ ಮಾತಾಡಿದಾರಲ್ಲ, ಅದು ಇಷ್ಟ ಆಯ್ತಾ?
ಹ್ಞೂ
ಅವ್ರ ಬಗ್ಗೆ ಎಲ್ಲ ಗೊತ್ತಾಯ್ತಾ?
ಗೊತ್ತಿದೆ.
ಎಲ್ಲ ಗೊತ್ತಾಯ್ತು.
ಆ್ಯಕ್ಚುಲಿ ನಾನು ಯಾವುದೂ ಮುಚ್ಚಿಟ್ಟಿಲ್ಲ. ಆ್ಯಂಡ್ ಇವ್ರ ಬಗ್ಗೆ ನಾನು ಇವತ್ತಿನವರೆಗೂ ನಿಮ್ಮ ಪರ್ಸ್ನಲ್ ವಿಷಯನೂ ಕೂಡ, ಅವರ ಪರ್ಸ್ನಲ್ ವಿಷಯನೂ ಕೂಡ ನಾನು ಕೇಳಿಲ್ಲ, ಬಿಕಾಸ್ ನಾಟ್ ರಿಕ್ವೈರ್ಡ್. ಮದುವೆ ಆದಮೇಲೆ ಹೆಂಗಿರುತ್ತೆ ಜೀವನ, ದಟ್ ಇಸ್ ಇಂಪಾರ್ಟೆಂಟ್ ನನ್ನ ಪ್ರಕಾರ. ಮದುವೆಗಿಂತ ಮುಂಚೆ ಈ ಕೆಲವ್ರು ಇರ್ತಾರೆ, ಎಷ್ಟು ಜನ ಬಾಯ್ ಫ್ರೆಂಡ್ಸ್ ಇದ್ರು, ಲವರ್ಸ್ ಇದ್ರ ಸ್ಕೂಲಲ್ಲಿ, ಕಾಲೇಜಲ್ಲಿ. ನನ್ನ ಲೈಫಲ್ಲಿ ಯಾರನ್ನೂ ನಾನು ಯಾವತ್ತೂ ಆ ಥರ ಕೇಳಿಲ್ಲ. ಯಾಕೆಂತಂದರೆ that is past, let it be. ಮದುವೆ ಆದಮೇಲೆ ಹೇಗಿರ್ತೀವಿ ಅನ್ನೋದು ಇಂಪಾರ್ಟೆಂಟು. ಸೊ ಹಾಗಾಗಿ ನಾನು ಅವ್ರನ್ನ ಇವತ್ತಿನವರೆಗೂ ನಾನು ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದೀನಿ ಹೊರತು ಅವ್ರ ಬ್ಯಾಕ್ಗ್ರೌಂಡು ಅಥವಾ ಅವ್ರ ಊರು, ಅವ್ರ್- ನಿಜ ಹೇಳಬೇಕು ಅಂದ್ರೆ ಅವ್ರ ಊರ್ ಊರ ಹೆಸರೇ ಗೊತ್ತಿರಲಿಲ್ಲ ನನಗೆ.
ಓಕೆ.
ಸೀರಿಯಸ್ಲಿ ಮೊನ್ನೆ ಇನ್ನೊಂದ್ಸಲ ರಿಪೀಟ್ ಮಾಡಿ ಕೇಳಿದ್, ನಿಮ್ಮ ಊರ ಹೆಸರೇ ಯಾವುದು ಅಂತ. ಎಷ್ಟೋ ಜನ ಕೇಳಿದ್ಮೇಲೆ ಅವ್ರು ಬೆಂಗಳೂರ, ಹುಟ್ಟೂರು ಯಾವುದು ಅಂತ ಕೇಳಿದಾಗ ಹೌದಲ್ವಾ ನಂಗೆ ಕೇಳಲೇ ಇಲ್ಲ.
ಹಾಂ
ಆ್ಯಂಡ್ ಇನ್ಫ್ಯಾಕ್ಟ್ ಅವ್ರು ಯಾವ ಕಂಪ್ನಿಲಿ ಕೆಲಸ ಮಾಡ್ತಿದ್ದಾರೆ ಅಂತಾನೆ ನಂಗೆ ಗೊತ್ತಿಲ್ಲ.
ನೀವು ಕೆಲಸ ಮಾಡ್ತಿದ್ದೀರಾ?
ಹಾಂ.
ಇದು ನನ್ನ ಪ್ರಶ್ನೆ ಈಗ. ನಂಗೆ ಗೊತ್ತೇ ಇಲ್ಲ ನನಗೆ ಆ್ಯಕ್ಚುಲಿ. ಓಕೆ, ವರ್ಕಿಂಗ್ ಏನ ಕೆಲಸ ಮಾಡ್ತಿದ್ದೀರಾ?
ವರ್ಕಿಂಗ್ ಹಾಂ. ಫೈನಾನ್ಸ್ ಎಕ್ಸಿಕ್ಯೂಟಿವ್ ಹ್ಞೂ.
ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ. ಗುರು,
ಅದಷ್ಟೇ ಗೊತ್ತಿರೋದು, ಅದಷ್ಟೇ ಗೊತ್ತಿರೋದು. ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ.
ಈ ಅಳದು ತೂಗಿ ಹುಡುಕ್ದಂಗಿದೆ ಆ್ಯಕ್ಚುಲಿ ಹುಡುಗಿ ನಿನಗೆ ನಿಜವಾಗ್ಲು ಮನೋಜ್. ಇದೊಂದು ಗೊತ್ತಿರಲಿಲ್ಲ ಈ ಕ್ವಾಲಿಟಿ ನನಗೆ.
ಇನ್ನೊಂದು ಕ್ಯಾರೆಕ್ಟರ್ ನಂಗೆ ತುಂಬ ಇಷ್ಟ ಆಗಿದೆ.
ಏನು?
ಎಸ್ಪೆಷಲಿ ಕೆಲವು ಹುಡುಗಿಯರು ಏನು ಮಾಡ್ತಾರೆ ಗೊತ್ತಾ, ಆ, ಎಲ್ಲ ಹುಡುಗಿಯರು ಅಲ್ಲ, ಯಾಕೆಂತಂದ್ರೆ ಎಲ್ಲ ಹುಡುಗಿಯರ ಬಗ್ಗೆ ಹೇಳಲಿಕ್ಕೆ ನಮಗೂ ಗೊತ್ತಿರೋದಿಲ್ಲ.
ಹಾಂ ಹ್ಞೂ ಹ್ಞೂ
ಕೆಲವು ಹುಡುಗಿಯರು ಮದುವೆ ಆದ ತಕ್ಷಣ ಹುಡುಗ ಅಲ್ಲಿ ಕರ್ಕೊಂಡು ಹೋಗ್ಬೇಕು, ಲೈಕ್ ಯು ಎಸ್ ಎ ಕರ್ಕೊಂಡು ಹೋಗ್ಬೇಕು, ಲಂಡನ್ ಕರ್ಕೊಂಡು ಹೋಗ್ಬೇಕು, ಪ್ಯಾರಿಸ್ ಕರ್ಕೊಂಡು ಹೋಗ್ಬೇಕು, ಈ ಆಸೆಗಳಿರುತ್ತೆ. ತಪ್ಪು ಅಂತ ನಾನು ಖಂಡಿತ ಹೇಳ್ತಿಲ್ಲ. ಆದರೆ ಇವಳಲ್ಲಿ ನನ್ಗೆ ಇಷ್ಟ ಆಗಿದ್ದೇನು ಗೊತ್ತಾ, ನಿಜವಾಗ್ಲೂ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ಇಂಪಾರ್ಟೆಂಟ್ ವಿಷಯ.
ಪ್ಲೀಸ್.
ಹೋಗೋಣ, ಇಬ್ಬರೂ ಸಂಪಾದನೆ ಮಾಡ್ಕೊಂಡು ಹೋಗೋಣ. ಈ ಮಾತು ಯಾರು ಹೇಳಲ್ಲ.
ಅವರೇ ಹೇಳಿದ್ದ?
ನನಗೆ ತುಂಬ ಇಷ್ಟ ಆಯಿತು. ನಾನು ಹೇಳಿದೆ, ಅಲ್ಲ ನಿಂಗೆ ಔಟ್ ಆಫ್ ಕಂಟ್ರಿ ಹೋಗ್ಬೇಕು ಅನ್ನೋ ಏನಾದರೂ ಆಸೆ ಇದೆಯಾ ಅಂತ. ಆಸೆ ಇದೆಯಾ ಅಂತ ಕೇಳ್ತಿದಾರೆ, ತುಂಬ ಆಸೆ ಇದೆ ಅಂತ. ಸರಿ, ಹೇಗೆ ಮಾಡೋದು? ಅರೆ ಇಬ್ಬರು ಸಂಪಾದನೆ ಮಾಡ್ಕೊಂಡು ಹೋಗೋಣ, ನೀವೊಬ್ಬರೇ ಎಲ್ಲಿಂದ ತರ್ತೀರ? ಆ ಯೋಚನೆ ಇದೆಯಲ್ಲ that is important ಅದಕ್ಕೆ ಅವ್ರಿಗೊಂದು ಸರ್ಪ್ರೈಸ್ ಗಿಫ್ಟ್. ಇಷ್ಟು ದಿವಸ ಹೇಳಿದ್ರಲ್ಲ ನನಗೇನು ಗಿಫ್ಟ್ ಕೊಟ್ಟಿಲ್ಲ ಅಂತ, ಈಗ ಕೊಡ್ತಾ ಇದ್ದೀನಿ ಕೇಳಿ.
ಎಲ್ಲೋ ಇದೆ ಹಂಗಾರೆ. ಸೊ ಮಧುಚಂದ್ರಕ್ಕೆ ಎಲ್ಲೋ ಹೋಗ್ತಾ ಇದ್ದೀರಾ ಹಂಗಾರೆ?
ಎಕ್ಸಾಕ್ಟ್ಲಿ.
ಓಕೆ, ಅಬ್ರಾಡ್ ಹೋಗ್ತಾ ಇದ್ದೀರಾ?
ಎಸ್.
Good, yeah, nice. ಮನಸ್ ಹ್ಮ್.
ಸರ್ಪ್ರೈಸ್ ಕೊಟ್ಟರೆ ಹೆಂಗಿರ್ಬೇಕು ಅಂದರೆ ಲೈಫ್ ಟೈಮ್ ನೆನ್ಪಿಟ್ಕೊಂಡಿರೋ ಥರ ಇರಬೇಕು.
ಅಂತ ಪ್ಲೇಸು
ಯಾವುದೋ ಒಂದು ರಿಂಗ್ ತೊಗೊಂಬಂದು ಕೊಡೋದು, ಯಾವುದೋ ಒಂದು ಇತ್ತು that is not a gift gift ಕೊಟ್ಟರೆ ವಾವ್, ಸೂಪರ್.
ಏರ್ ಟಿಕೆಟ್ ಬಂದಾಗಲೇ ಗೊತ್ತಾಗೋದು ಎಲ್ಲೋ ಹೋಗ್ತಿದೀವಿ ನಾವು ಅಂತ. ಅಲ್ಲಿ ತನಕ ಇದು ಸೀಕ್ರೆಟ್ ಆಗಿರುತ್ತೆ. ಬಂದ್ ಗೊತ್ತಾಗಿರುತ್ತೆ.
ಮೋಸ್ಟ್ ಪ್ರಾಬಬ್ಲಿ ಅವ್ರಿಗೆ ಗೊತ್ತಾಗಿರುತ್ತೆ ಯಾಕೆಂದ್ರೆ ಅವ್ರು ಇಷ್ಟಪಟ್ಟಿರುವಂಥ ಪ್ಲೇಸ್ಗೆ.
ಓ, ಹೌದಾ? ಹೇಳ್ಬೋದಾ? ರಿವೀಲ್ ಮಾಡ್ತೀರಾ ಇಲ್ವೋ ಈಗ? ಕಮಾನ್, ಯಾವ್ದು ಇಷ್ಟ ನಿಮಗೆ?
ಬೇಡ ಬಿಡಿ ಸರ್.
ಅಲ್ಲಿಗೆ ಯಾರು ಬರಲ್ಲ ಬಿಡಮ್ಮ, ನೀವು ಒಳ್ಳೆ ಚೆನ್ನಾಗಿ ಹೇಳ್ದೆ.
ಹೋದಾಗ ಗೊತ್ತಾಗುತ್ತೆ ಸುಮ್ಮನೆ ಯಾಕೆ
ಓಕೆ ಓ ಅಲ್ಲಿಂದ ಮತ್ತೆ ಬ್ಲಾಗ್ ಆಗುತ್ತೆ ಅಲ್ಲಿಂದ
ಅವ್ರಿಗಿನ್ನೂ ನಂಬಿಕೆನೇ ಇಲ್ಲ ನನ್ನ ಮೇಲೆ.
ಇಷ್ಟೆಲ್ಲ ಹೇಳಿದ್ಮೇಲೆ ಸಿ, ನಾನು ಏಪ್ರಿಲ್ನಲ್ಲಿ ಇಂಟರ್ವ್ಯೂ ಮಾಡ್ತೀನಿ ಅಮ್ಮ ಮಗಂದಿಬ್ಬರದು.
ಹ್ಞೂ ಹ್ಞೂ
ಅದನ್ನು ಮೇನಲ್ಲಿ ಪಬ್ಲಿಷ್ ಮಾಡ್ತೀನಿ. ನೀವು ನೋಡಿರ್ತೀರ ಪೂರ್ತಿ?
ನೋಡಿದ್ದೀನಿ.
ಪೂರ್ತಿ ನೋಡಿರ್ತೀರ ಅಲ್ವಾ? ಜನನೂ ನೋಡಿದ್ದಾರೆ, ಮಿಲಿಯನ್ಸ್ ಗಟ್ಟಲೆ ಜನ ನೋಡಿದ್ದಾರೆ. ಆ ಪೂರ್ತಿ ಎಪಿಸೋಡ್ ನೋಡಿದ್ಮೇಲೆ ಅಮ್ಮ ಮಗದ್ದು ಏನು ಅನ್ನಿಸ್ತು ರಶ್ಮಿ ಅವ್ರಿಗೆ?
ಸೊ ತುಂಬ ಕಷ್ಟಪಟ್ಟು ಬಂದಿದ್ದಾರೆ. ಅದರಲ್ಲೂ ಇಬ್ಬರೇ ಒಬ್ರ ಮೇಲೆ ಒಬ್ಬರು ನಂಬಿಕೆ ಇಟ್ಕೊಂಡು ಕಷ್ಟಪಟ್ಟಿದ್ದಾರೆ, ಮೇಲ್ ಬಂದಿದ್ದಾರೆ. ಸೊ ಹೀಗೆ ಚೆನ್ನಾಗಿರಲಿ.
ಯಾವಾಗಲೂ ಹುಡುಗನ ಪಾಯಿಂಟ್ ಆಫ್ ವ್ಯೂ ಹೇಳ್ತೀನಮ್ಮ. ಒಬ್ಬನೇ ಮಗ ಅಮ್ಮ ಜೊತೆಗಿದ್ದಾರೆ, ಸಿಂಗಲ್ ಪೇರೆಂಟ್ ಅಂದಾಗ ಹುಡುಗನಿಗೊಂದು ದೊಡ್ಡ ಕಾಡ್ತಾ ಇರುತ್ತೆ.
ಹ್ಞೂ
ನನ್ನ ಮನೆಗೆ ಬರೋ ನನ್ನ ಹೆಂಡತಿ ನನ್ನ ಅಮ್ಮನ ಜೊತೆ ಹೆಂಗೆ ಹೊಂದ್ಕೋಬೇಕು ಅನ್ನೋದು ಯಾವಾಗಲೂ ಇರುತ್ತೆ.
ಅವ್ರ ಅಮ್ಮನ ಮಗ್ ಮಗಳ ಥರ
ವಾಟ್ಸ್ ರಶ್ಮಿ ಮೈಂಡಲ್ಲಿ ಏನಿದೆ ಭಾಗ್ಯಮ್ಮನವ್ರ ಬಗ್ಗೆ?
ನನಗೆ ಅಷ್ಟು ಡಿಫ್ರೆನ್ಸ್ ಅನ್ಸಲ್ಲ, ಯಾಕೆಂದರೆ ನಾನು ನಮ್ಮ ಅಮ್ಮನ ಜೊತೆ ತುಂಬ ಇದ್ದೀನಿ ಸೊ ಅವರು ನಂಗೆ ಅಮ್ಮ ಥರನೇ.
ಹ್ಮ್
ಸೊ ಡಿಫ್ರೆನ್ಸ್ ಏನಿಲ್ಲ, ನಮ್ಮ ಅಮ್ಮನ ಥರನೇ ನಾನು ನೋಡ್ಕೋತೀನಿ.
ಏನು ಕರಿತೀರಿ ಭಾಗ್ಯಮ್ಮನವ್ರನ್ನ?
ಅಮ್ಮ ಅಂತಾನೆ.
ಅಮ್ಮ ಅಂತ. ಅವ್ರೇನು ಕರೀತಾರೆ ನಿಮ್ಮನ್ನ?
ಪುಟ್ಟ ಅಂತಾರೆ.
ಪುಟ್ಟ, ಚೆನ್ನಾಗಿದೆ ಇದು. ಸೊ ಅವ್ರ ಮನೆಗೆ ಬರೋಳು ಮಗಳ ಥರ ಇರಬೇಕು ಅಂತ ಫೀಲ್ ಮಾಡ್ತಿರ್ತಾರೆ.
ಹೌದು.
ನೀವು ಅಮ್ಮನ ಮನೆಯಿಂದ ಗಂಡನ ಮನೆಗೆ ಬರ್ತಿರ್ತೀರ. ಇರೋ ಬರುವಂಥ ಅತ್ತೆ ನನಗೆ ಅಮ್ಮನ ಥರ ಇರಬೇಕು ನೀವು ಫೀಲ್ ಮಾಡ್ತೀರಿ. ನಿಮ್ಮಿಬ್ರು ಜಲ್ನೆಸ್ ಚೆನ್ನಾಗಿ ಆಗ್ಬಿಟ್ರೆ ಅವ್ನ ಲೈಫ್ ಲಾಂಗ್ ಖುಷಿಲಿರ್ತಾರೆ.
ಆ್ಯಕ್ಚುಲಿ ಇದು ಆಲ್ರೆಡಿ ಆಗೋಗಿದೆ. ನನ್ನನ್ನೇ ಕೇರ್ ಮಾಡ್ತಿಲ್ಲ, ಇವ್ರನ್ನ ಕೇರ್ ಮಾಡೋಷ್ಟು.
ಓ, ಅವರಿಬ್ರು ಜಾಸ್ತಿ ಕನ್ವರ್ಸೇಷನ್ ಇದ್ದಾರಾ?
I am happy.
ಏನಂದ್ರು ಅಮ್ಮ ಹುಡುಗಿ ನೋಡಿದಾಗ, ಮಾತಾಡಿದಾಗ?
ಶೀಸ್ ಲೈಕ್ ಅವರು ಕಂಪೇರ್ ಮಾಡ್ತಾರೆ ಹೆಂಗೆ ಅಂತಂದ್ರೆ, ಏಯ್ ನಮ್ಮ ಸೋನು ಥರ ಹುಡುಗಿ ಹೇಳಿದ್ದೆಲ್ಲದಕ್ಕೂ ಹಾಂ ಅಮ್ಮ, ಹಾಂ ಅಮ್ಮ.
ಅಂದ್ರೆ ಮಗಳಿಗೆ ಹೋಲಿಕೆ ಮಾಡ್ತಾ ಇದಾರೆ ಅಣ್ಣ ಅಕ್ಕನ ಮಗಳನ್ನ ಹಾ ಕರೆಕ್ಟ್ ಅವಳನ್ನ ಓಕೆ.
ಸರಿ ಅಮ್ಮ. ಅಕ್ಕನ ಮಗಳು ಹಾಂ ಸೊ ಅವ್ರಿಗೆ ಹೋಲಿಕೆ ಮಾಡ್ತಾರೆ ಆ್ಯಂಡ್ ಅವ್ರಿಗೆ ಆ, ಹೇಳ್ತಾ ಇರ್ತಾರೆ ನಮ್ಮ ಸೋನು ಥರನೇ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾಳೆ ಅವ್ರಿಗೆ, ಎಲ್ಲ ಟೈಮ್ನಲ್ಲೂ ಖುಷಿ ಖುಷಿಯಾಗಿ ನಗ್ನಗ್ತಾ ಇರ್ತಾಳೆ. ಅವ್ರಿಗೆ ಅಳೋರ್ ಕಂಡ್ರೆ ಆಗಲ್ಲ, ಇಷ್ಟ ಆಗಲ್ಲ. ಅಂದರೆ ಈ ಏನೇ ಒಂದು ವಿಷಯ ಹೇಳಿದ್ರು ರಪ್ ಅಂತ ಕಣ್ಣೀರು ಬಂದ್ಬಿಡುತ್ತಲ್ಲ, ಆ ಥರ ಇದ್ರೆ ಇಷ್ಟ ಆಗಲ್ಲ ಅವ್ರಿಗೆ.
ಹಾ ಓಕೆ. ಕೊರ್ಗವರು ಬೇಜಾರು ಮಾಡ್ಕೊಳ್ಳೋರು, ಮುನಿಸ್ಕೊಳ್ಳೋರು.
ಹಾಂ ಸೊ ನಗ್ನಗ್ತಾ ಇರ್ಬೇಕು ಅವ್ರಿಗೆ, ಎಂಥ ಸಿಚುವೇಶನ್ ಇರಲಿ ಓಕೆ ನಿನ್ಗೆ ಆಗಲ್ವಾ ಹೋಗಿ ಮಲ್ಕೊಬಿಡು ಪರವಾಗಿಲ್ಲ, ಅಳಬಾರ್ದು ಅವ್ರಿಗೆ ಮನೆ ಒಳಗಡೆ ಅಳೋರ್ ಕಂಡ್ರೆ. ಇನ್ಫ್ಯಾಕ್ಟ್ ನಂದು ಅದೇ ಪ್ರಾಬ್ಲಮ್, ಯಾರಾದರೂ ಹತ್ರ ನನಗಾಗಲ್ಲ. ಸ್ಪೆಷಲಿ ನಮ್ಮ ಸ್ವಂತ ಅಕ್ಕನೂ ಕೂಡ ಹತ್ರ ನನಗೆ ಇಷ್ಟ ಆಗಲ್ಲ. ನಾನು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ, ನೀನು ಅಳೋದಿದ್ರೆ ನಮ್ಮ ಮನೆಗೆ ಬರಬೇಡ ಅಂದ್ಬಿಡ್ತೀನಿ.
ಇವ್ರು ಹೆಂಗೆ?
ನಾನು ಯಾವತ್ತೂ ನೋಡಿಲ್ಲ ಆ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಸೊ ನಾನು ಕೇಳ್ಕೊಳ್ಳೋದು ಅಷ್ಟೇ, ಏನೇ ಇದೆಯಾ ಡೈರೆಕ್ಟಾಗಿ ಹೇಳ್ಬಿಡು, ಅಳೋಕೆ ಹೋಗ್ಬೇಡ.
ಹತ್ತಿರೋದು. ಹ್ಮ್.
ಅಳೋದ್ರಿಂದ ಏನೂ ಸಿಗಲ್ಲ. Either you won't get anything there I won't get anything. ಅದ್ರ ಬದಲು ನನಗೆ ಇದು ಬೇಕು ಅಂತಂದರೆ ನಮ್ಮ ಪ್ರಯತ್ನ ನಾವು ಮಾಡಿ.
ಬೇಗ ಕಣ್ಣೀರು ಬಂದ್ಬಿಡುತ್ತಾ ಇಲ್ವಾ?
ಇಲ್ಲ.
ಓಕೆ.
ನಗ್ನಗ್ತಾ ಇದ್ರೆ ಎಲ್ರಿಗೂ ಖುಷಿ ಅಲ್ವಾ? ಅಷ್ಟೇ.
ಬಟ್ ಭಾಗ್ಯಮ್ಮನವ್ರದ್ದೇನು ಡಿಮ್ಯಾಂಡ್ ಇರಲಿಲ್ವಾ ಸೊಸೆಯಾಗಿ ಬರೋಳು ಹೀಗಿರಬೇಕು ಅಂತ?
ಒಂದು ಡಿಮ್ಯಾಂಡ್ ಇದೆ, ಬೆಳಗ್ಗೆ ಎದ್ದ ತಕ್ಷಣ ಬೆಳಗ್ಗೆ ಬೇಗ ಎದ್ದೊಳ್ಬೇಕು, ಆಮ್, ಏನು ಮನೆ ಎಲ್ಲ ನೀಟಾಗಿ ನೋಡ್ಕೋಬೇಕು ಐ ಮೀನ್ ರಂಗೋಲಿ ಹಾಕಬೇಕು ಅದು ಸಾಂಪ್ರದಾಯಿಕವಾಗಿ ಏನು ಹೆಣ್ಮಕ್ಳು ಮಾಡಬೇಕು ಅದು ಮಾಡಬೇಕು
ಹಾಂ ಬರುತ್ತಾ?
ರಂಗೋಲಿ ಎಲ್ಲ ಹಾಕ್ತೀನಿ.
ಹಾಕ್ತೀರಿ ರಂಗೋಲಿಲಿ ರಂಗೋಲಿಲಿ ರಂಗೋಲಿ ಹಾಕ್ಬೇಕು.
ಹಾ.
ಹಾಂ ಬರೆಯೋದಲ್ಲ ಆಮೇಲೆ ಚಾಕ್ ಪೀಸಲ್ಲೆಲ್ಲ ಓಕೆ ಆಮೇಲೆ ಹಾಂ ಕಸ ಗುಡಿಸ್ಬೇಕು ಮನೆ ಒರೆಸ್ಬೇಕು ಪಾತ್ರೆ ತೊಳಿಬೇಕು
ಇಲ್ಲ. ಅದೆಲ್ಲ ಬರುತ್ತೆ ಅದೆಲ್ಲ ನಾರ್ಮಲ್ ಅಲ್ವಾ
ಬರುತ್ತೆ
ಬರುತ್ತೆ.
ನಾನು ಕಷ್ಟಗಳು ಹೇಳ್ತಾ ಇದ್ದೀನಿ ಗಂಡಂಗೆ ಏನೇನು ಬೇಕು ಎಲ್ಲ ಮಾಡ್ಕೊಡ್ಬೇಕು ಹಂಗೆ ಅಂದ್ಬಿಟ್ರೆ ಯಪ್ಪ ಗುರು ನಾನು ಏನು ಮಾಡ್ತಿದ್ದೀನಿ ಅನ್ಸ್ಬಿಡುತ್ತೆ ಇಲ್ಲೇ
ಬಟ್ ಆ್ಯಕ್ಚುಲಿ ಆ ವಿಷಯದಲ್ಲಿ ಅವರು ತುಂಬ ಅಡ್ವಾಂಟೇಜ್ ಏನಿದೆ ಗೊತ್ತಾ ನಾನು ಜಾಸ್ತಿ ಫುಡ್ಡಿ ಅಲ್ಲ.
ಏನು? ಓಕೆ
ಅಂದರೆ ನನಗೆ ಒನ್ ಟೈಮ್ಗೆ ಐದು ವೆರೈಟಿ ಇರಬೇಕು, ಆರು ವೆರೈಟಿ ಇರಬೇಕು, ಅದಲ್ಲ ನನಗೆ ನನಗೆ ಚಿಕ್ಕ ವಯಸ್ಸಿಂದ ನಾನು ಅಭ್ಯಾಸನೂ ಮಾಡಿಸಿಲ್ಲ. ಈಗ ಎಕ್ಸಾಂಪಲ್ ಹೇಳ್ತೀನಿ, ನಮ್ಮ ಯಶು ಗೊತ್ತಿರಬೇಕಲ್ಲ ನಿಮಗೆ ನಮ್ಮ ಯಶು ಮನೇಲಿ ಹೇಗೆ ಅಂತಂದರೆ ನಾನ್ ವೆಜ್ ಮಾಡಿದ್ರೆ they'll make at least five to six varieties ಮಿನಿಮಮ್ ಯಾವತ್ತೇ ಮಾಡಲಿ ಇವತ್ತು ಮಾಡಿದ್ರು ಅಷ್ಟೇ ನಾಳೆ ಮಾಡಿದ್ರು ಅಷ್ಟೇ ಫೈವ್ ಟು ಸಿಕ್ಸ್ ವೆರೈಟೀಸ್ ಮಾಡ್ತಾರೆ ನಮ್ಮ ಮನೇಲಿ ಹಂಗಲ್ಲ ಒನ್ ವೆರೈಟಿ ಮಾಡಿದ್ರು ಏನೋ ವಿ ಆರ್ ಹ್ಯಾಪಿ ಅದೊಂದು ಖುಷಿ ವಿಷಯ.
ಗೊತ್ತು ಗೊತ್ತು. Okay ಓ ಹಂಗೆ. ಹಾಂ.